Gokarna ಸಾಣಿಕಟ್ಟಾದ ನಾಗರಬೈಲ್ ಉಪ್ಪಿನ ಮಾಲೀಕರ ಸಹಕಾರಿ ಸಂಘದ ಪ್ರಸಕ್ತ ಸಾಲಿನ ಉಪ್ಪು ಶೇಖರಣಾ ಮಹೋತ್ಸವವು ಸಂಭ್ರಮದಿಂದ ನಡೆಯಿತು. ಶಿರಾಲಿ ಚಿತ್ರಾಪುರ ಮಠದ ರವಿಕಿರಣ್ ಭಟ್ಟರ ಪೌರೋಹಿತ್ಯದಲ್ಲಿ ಸಂಘದ ಅಧ್ಯಕ್ಷ ಅರುಣ್ ನಾಡ್ಕರ್ಣಿ ಉಪ್ಪು ಶೇಖರಣಾ ಮಹೋತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಕಳೆದೆರಡು ವರ್ಷಗಳಿಂದ ತೌಕ್ತೆ ಮತ್ತು ಅಸಾನಿ ಚಂಡಮಾರುತ ಮತ್ತು ವಿಸ್ತೃತ ಮಳೆಯಿಂದ ಉಪ್ಪಿನ ಉತ್ಪಾದನಾ ಕಾರ್ಯವು ವಿಳಂಬವಾಗಿದ್ದು ಉತ್ಪಾದನೆ ಗಣನೀಯ ಮಟ್ಟಕ್ಕೆ ಇಳಿದಿತ್ತು. ಈ ಬಾರಿ ಅನುಕೂಲಕರ ಹವಾಮಾನವಿದ್ದು ಮುಂದೆ ಉತ್ತಮ ಉತ್ಪಾದನೆಯನ್ನ ಹೊಂದಬಹುದೆನ್ನುವ ಆಶಾಭಾವನೆಯೊಂದಿಗೆ ಉತ್ಪಾದನೆ ಪ್ರಾರಂಭವಾಯಿತು. 3 ಶತಮಾನಗಳಿಗಿಂತಲೂ ಹೆಚ್ಚಿನ ಇತಿಹಾಸವಿರುವ ಉಪ್ಪಿನ ಆಗರಗಳು 1952ರಲ್ಲಿ ಸಹಕಾರಿ ಸಂಘಗಳ ಕಾನೂನಿನಡಿಯಲ್ಲಿ ಸಂಘವನ್ನ ನೋಂದಾಯಿಸಿದಾಗಿನಿಂದ ವೈಜ್ಞಾನಿಕವಾಗಿ ಉಪ್ಪು ಉತ್ಪಾದನೆಯನ್ನ ನಡೆಸುತ್ತಿದ್ದು, ಪ್ರತಿ ವರ್ಷ ಸರಾಸರಿ 8,000ರಿಂದ 10,000 ಟನ್ಗಿಂತಲೂ ಹೆಚ್ಚಿನ ಉಪ್ಪು ಉತ್ಪಾದಿಸುತ್ತಿದೆ. ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ 1993ರಲ್ಲಿ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಅಯೋಡಿನ್ ಯುಕ್ತ ಉಪ್ಪನ್ನ ಪ್ರಾರಂಭಿಸಿದ ಉತ್ಪಾದನಾ ಘಟಕ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದ್ದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಶ್ರೀಧರ್ ಮುರುಡೇಶ್ವರ, ಸಂಘದ ಕಾರ್ಯದರ್ಶಿ ಅನಿಲ್ ನಾಡ್ಕರ್ಣಿ, ಉತ್ಪಾದನಾ ಮೇಲ್ವಿಚಾರಕರಾದ ದುರ್ಗೇಶ್ ಕಾಗಾಲ, ನವೀನ್ ನಾಡ್ಕರ್ಣಿ, ಶ್ರೀಪಾದ್ ಗುಣಿ, ಚಂದ್ರಶೇಖರ್ ನಾಯಕ್, ಲಕ್ಷ್ಮಣ್ ಗೌಡ ಉಪಸ್ಥಿತರಿದ್ದರು. ಈ ಶುಭ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಮತ್ತು ನೆರೆದ ಸಮಸ್ತರಿಗೆ ಸಿಹಿಯನ್ನ ವಿತರಿಸಲಾಯಿತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಕುಮಟಾ ಹೊನ್ನಾವರ ಕ್ಷೇತ್ರದಿಂದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸೂರಜ್ ನಾಯ್ಕ್ ಸೋನಿ ಸ್ಪರ್ಧಿಸಲಿದ್ದು, ಇವರನ್ನ ಬಹುಮತದಿಂದ ಆರಿಸಿ ತನ್ನಿ ಎಂದು ಮಾಜಿ ಮುಖ್ಯಮಂತ್ರಿ HD Kumaraswamy ಕರೆ ನೀಡಿದರು. ಜೆಡಿಎಸ್ ಆರಂಭಿಸಿರುವ ಪಂಚರತ್ನ ಯಾತ್ರೆಯ ಪ್ರಯುಕ್ತ ಗೋಕರ್ಣ ಗಂಗಾವಳಿಯಲ್ಲಿ ನಡೆದ ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ಜೆಡಿಎಸ್ ಪಕ್ಷದ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದೆ ಎಂದ ಅವರು, ಈ ಬಾರಿ ಅಧಿಕಾರಕ್ಕೆ ಬಂದ್ರೆ ಹಲವು ಜನಪರ ಯೋಜನೆಗಳು ಸೇರಿದಂತೆ ವಿವಿಧ ಕೊಡುಗೆಗಳನ್ನ ವಿವರಿಸಿ ಬಡ ಜನರಿಗೆ ಶಾಶ್ವತ ಪರಿಹಾರ ಒದಗಿಸುವುದೇ ನಮ್ಮ ಗುರಿ ಎಂದರು.
ಈ ರಾಜ್ಯದಲ್ಲಿ ತರಬೇಕು ಅಂತಕ್ಕಂಥದ್ದು ಮತ್ತೊಂದು ನಿರುದ್ಯೋಗದ ಸಮಸ್ಯೆಯನ್ನು ಎದುರಿಸ್ತಿರ್ತಕ್ಕಂಥ ಕುಟುಂಬಗಳ ಮಕ್ಕಳಿಗೆ ಇವತ್ತು ಶಾಶ್ವತವಾದಂತಹ ಕಾರ್ಯಕ್ರಮ ತರಬೇಕು ಅಂತಕ್ಕಂಥದ್ದಿದೆ. ಮನೆಗಳು ಯಾರಿಗಿಲ್ಲ, ಅವರಿಗೆ ನಿವೇಶನವನ್ನು ಕೊಟ್ಟು ಮನೆಗಳನ್ನು ಕಟ್ಟಿಕೊಡ್ತಕ್ಕಂಥದ್ದು ಸರ್ಕಾರದ ವತಿಯಿಂದ. ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಕೊಡಗು ಜಿಲ್ಲೆಯಲ್ಲಿ ಯಾವ ಒಂದು ಮಳೆಯ ಅನಾಹುತದಲ್ಲಿ ಗುಡ್ಡಗಳು ಕುಸಿತ ಆಗಿ ಹಲವಾರು ಹಳ್ಳಿಗಳ ಮನೆಗಳು ಬಿದ್ದೋಗಿದ್ವು. ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಅವರಿಗೆ 1 ಲಕ್ಷ ರೂಪಾಯಿಗಳನ್ನು ಸ್ಥಳದಲ್ಲೇ ಪರಿಹಾರ ಕೊಟ್ಟು.
ಜೆಡಿಎಸ್ ಅಭ್ಯರ್ಥಿ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ನಾನು ಪಕ್ಷನಿಷ್ಠೆಯಿಂದ ಈ ಹಿಂದಿನ ಪಕ್ಷದಲ್ಲಿ ದುಡಿದೆ, ಆದರೆ ನನಗೆ ಅರ್ಧದಲ್ಲೇ ಆ ಪಕ್ಷದವರು ಕೈಕೊಟ್ರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೈ ಹಿಡಿದು ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡ್ರು ಹಾಗೂ ರಾಜಕೀಯ ಭವಿಷ್ಯಕ್ಕೆ ಜೊತೆಯಾದ್ರು. ಆದರೆ ರಾಜಕೀಯ ಲಾಭಕ್ಕಾಗಿ ಬಿಜೆಪಿ ಪಕ್ಷದವರು ನಮ್ಮಂತ ಅದೆಷ್ಟೋ ಜನರನ್ನ ಬಳಸಿಕೊಂಡು ಬಲಿಪಶು ಮಾಡಿದ್ದಾರೆ ಎಂದರು.
ಕಾರ್ಯಕ್ರಮದಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಗಣಪಯ್ಯ ಗೌಡ, ತಾಲೂಕಾಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಗೋಕರ್ಣದ ರಥಬೀದಿಯಲ್ಲಿ ಸ್ವಲ್ಪ ದೂರದಿಂದ ದೇವಾಲಯದವರೆಗೆ ಕುಮಾರಸ್ವಾಮಿ ಅವರನ್ನ ಡೋಲಿನ ವಾದ್ಯದೊಂದಿಗೆ ಅದ್ದೂರಿಯಾಗಿ ಕರೆತರಲಾಯಿತು. ಪೂಜೆ ಮುಗಿದ ಬಳಿಕ ಗಂಗಾವಳಿ ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ಕರೆದುಕೊಂಡು ಹೋದ್ರು. ಈ ವೇಳೆ ಜೆಡಿಎಸ್ ಪಕ್ಷದ ಬಾವುಟ ಹಿಡಿದು ಪಕ್ಷದ ಘೋಷಣೆಯನ್ನ ಕೂಗುತ್ತಾ ಸಾಗಿದ್ರು.
ಹೊನ್ನಾವರದಲ್ಲಿ ಅಥವಾ ಕುಮಟಾದಲ್ಲಿ ಇವೆಲ್ಲ ಉಪಯೋಗ ತಗೊಂಡು ಇಡೀ ಕರಾವಳಿಯಲ್ಲಿ ನಮ್ಮಂತವ್ರನ್ನ ಬಲಿಪಶು ಮಾಡಿ ಗೆದ್ದಿತ್ತು. ಗೆದ್ದಿ ಯಾವುದೇ ತರದ ಪ್ರಯೋಜನ ಇಲ್ಲ. ಈಗ ಮತ್ತೊಮ್ಮೆ ಮರು ತನಿಖೆ ಅಂತ ಆಗ್ತಾ ಇದೆ. ನಮ್ಗೆಲ್ಲೋ ಅನುಮಾನ, ಡಾಕ್ಟರ್ ಚಿತ್ತರಂಜನ್, ತಿಮ್ಮಪ್ಪ ನಾಯ್ಕ್ ಕೊಲೆ ಆದಂಗೆ ಇದು ಎಲ್ಲೋ ಇವರೇ ಯಾರೋ ಮಾಡ್ಸಿದ್ದಾರೆ ಅನ್ನೋ ಅನುಮಾನ ನಮ್ಗಿದೆ. ಅವರು ರಾಜಕೀಯ ಲಾಭಕ್ಕಾಗಿ ನಮ್ಮಂತವ್ರು ಬಲಿಪಶು ಮಾಡಿದ್ದಾರೆ. ಇದನ್ನೆಲ್ಲ ನೋವಿನಿಂದ ಅರ್ಥ ಮಾಡ್ಕೊಂಡು ನಾನು ಸುಮ್ಮನೆ ಇದ್ದಾಗ ನನ್ನ ಅರ್ಥ ಮಾಡ್ಕೊಂಡು ನನಗೆ ಬೆಂಗಳೂರಿಗೆ ಕುಮಾರಣ್ಣ ಅವ್ರ ಮನೆ ಕರೆದಿ, ನಿನ್ನಂತ ಎಷ್ಟೋ ಯುವಕರು ಬಲಿಪಶು ಆಗಿದ್ದಾರೆ, ಬಾ ನನ್ ಜೊತೆಗೆ, ನಾವು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತೀವಿ. ನಮ್ಮ ಹಿಂದೂ ಧರ್ಮ ಎಷ್ಟು ಪ್ರೀತಿ ಮಾಡ್ತೀವಿ, ಬೇರೆ ಧರ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡ್ತೀವಿ. ನಾನಾಗ್ಲಿ, ನನ್ನ ತಂದೆ ಸನ್ಮಾನ್ಯ ದೇವೇಗೌಡರಾಗ್ಲಿ, ಯಾವಾಗೂ ಎಲ್ಲರ ಜೊತೆಗಿದ್ದಂತವ್ರು. ಈ ನಾಡು ಶಾಂತಿಯ ತೋಟ, ಎಲ್ಲರ ಜೊತೆಗಿರ್ಬೇಕಾದದ್ದು. ನೀ ನನ್ ಜೊತೆಗೆ ಬಾ, ನಿನಗೆ ನಾನು ನ್ಯಾಯ ಕೊಡಿಸ್ತೀನಿ. ಯಾಕಂದ್ರೆ ನಾನು ತೀರಾ ಅನ್ಯಾಯ ಆಗಿ ಒಂದ್ ಮೂಲೆಯಲ್ಲಿ ಕೂತಿದ್ದೆ ಅಂತ ಒಂದು ಹುರಿದುಂಬಿಸಿ ನನ್ ಕರ್ಕೊಂಡ್ ಬಂದ್ರು. MP election ಅಲ್ಲಿ ಇಲ್ಲಿ ಬಂದ್ರು. ಅದಾದ್ಮೇಲೆ ಬರಕ್ಕಾಗ್ಲಿಲ್ಲ ಈ ಕ್ಷೇತ್ರಕ್ಕೆ. ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ರು. ಒಂದು ಕಾರ್ಯ ಒತ್ತಡದಿಂದ ಮತ್ತು ಕೋವಿಡ್ ಆದ್ಮೇಲೆ 2 ವರ್ಷ ಬರಕ್ಕಾಗ್ದಿಂದ ಬರ್ಲಿಲ್ಲ. ಆದ್ರೆ ಇವತ್ತೇ ನನಗೆ ಇದೊಂದು ಐತಿಹಾಸಿಕ ಘಟನೆ. ನನ್ನ ಅಣ್ಣ ನನ್ಗೆ ಆಶೀರ್ವಾದ ಮಾಡೋದಿಕ್ಕೆ ಇವತ್ತು ಪಂಚರತ್ನ ಹಿಡ್ಕೊಂಡು ಬಂದಿದ್ದಾರೆ, ಪಂಚರತ್ನ ರಥಯಾತ್ರೆ ಹಿಡ್ಕೊಂಡು ಬಂದಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.